Akashvani.
Manochintana ಮಾನಸಿಕ ಆರೋಗ್ಯದ ಅರಿವಿನ ಪ್ರಾಯೋಜಿತ ಕಾರ್ಯಕ್ರಮ ಸರಣಿ. ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ.
ಆತ್ಮಹತ್ಯೆ ಒಂದು ಸಾಮಾಜಿಕ ಪಿಡುಗು.
ಭಾರತದಲ್ಲಿ ಪ್ರತಿ ವರ್ಷ ಒಂದು ಲಕ್ಷಕ್ಕೂ ಹೆಚ್ಚು ಜನರು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದಾರೆ.
ಆತ್ಮಹತ್ಯೆ ಕುರಿತು ಇರುವ ಕಳಂಕ, ತಾರತಮ್ಯವನ್ನು ದೂರ ಮಾಡಿ.
ಕುಟುಂಬದಲ್ಲಿ ನಿರಾಸಕ್ತಿ, ನಡವಳಿಕೆಯಲ್ಲಿ ಬದಲಾವಣೆ, ಜೀವನದಲ್ಲಿ ನಿರಾಸೆ, ಹೆಚ್ಚಾದ ದುಶ್ಚಟಗಳು, ಹಸಿವು, ನಿದ್ರೆಯ ತೊಂದರೆ, ಸಾವಿನ ಬಗ್ಗೆ ಮಾತನಾಡುವುದು ಇವು ಆತ್ಮಹತ್ಯೆ ಮನೋಭಾವದ ಎಚ್ಚರಿಕೆಯ ಲಕ್ಷಣಗಳು.
ಆರಂಭದಲ್ಲೇ ಈ ಲಕ್ಷಣಗಳನ್ನು ಗುರುತಿಸಿ ಚಿಕಿತ್ಸೆ ನೀಡಿದಲ್ಲಿ ಆತ್ಮಹತ್ಯೆ ತಡೆಗಟ್ಟಬಹುದು.
ಹೆಚ್ಚಿನ ಮಾಹಿತಿಗೆ ಟೆಲಿಮನಸ್ ಒನ್ ಡಬಲ್ ಫೋರ್ one ಸಿಕ್ಸ್ಗೆ ಕರೆ ಮಾಡಿ.
ಸಾರ್ವಜನಿಕ ಹಿತಾಸಕ್ತಿಗಾಗಿ ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರದ ಪ್ರಕಟಣೆ.
ಮನೋಚಿಂತನ, ಮನಸ್ಸಿನ ಮಂಥನ.
ಮನೋಚಿಂತನ ಪ್ರಾಯೋಜಿತ ಸರಣಿಯಲ್ಲಿ ಇವತ್ತು ನಮ್ಮ ಜೊತೆಯಾಗಿದ್ದಾರೆ doctor Prasad H D, clinical psychologist, ಮನೋವೈದ್ಯಕೀಯ ವಿಭಾಗ, ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ವಿಕ್ಟೋರಿಯಾ ಆಸ್ಪತ್ರೆ, ಬೆಂಗಳೂರು. ಡಾಕ್ಟರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟ್ರೆ, ಈ ಅಂಗವಿಕಲರು ಅಥವಾ ವಿಕಲಚೇತನರು ಅಂತ ನೀವು ವೈದ್ಯರಾಗಿ ಯಾರನ್ನ ಈ ರೀತಿ ಕರಿತೀರಾ? ಹಾಗೆ ಯಾವ ಯಾವ ಅಂಗವಿಕಲತೆಗಳಿವೆ?
ದೇಹದ ಯಾವುದಾದರೂ ಒಂದು ಅಥವಾ ಹೆಚ್ಚು ಅಂಗಗಳು ಊನವಾಗಿದ್ದರೆ ಅದರಿಂದ ಒಬ್ಬ ವ್ಯಕ್ತಿ ತನ್ನ ದೈನಂದಿನ ಚಟುವಟಿಕೆಗಳನ್ನು ಸ್ವತಃ ಮಾಡಿಕೊಳ್ಳಲು ಅಸಮರ್ಥನಾಗಿದ್ದಾಗ ಆ ವ್ಯಕ್ತಿಯನ್ನು ನಾವು ಅಂಗವಿಕಲ ಅಂತ ಕರಿತೀವಿ. ಇದರಲ್ಲಿ ದೈಹಿಕ ಅಂಗವಿಕಲತೆ ಮತ್ತು ಶ್ರವಣ ಮತ್ತು ದೃಷ್ಟಿದೋಷ ಅಂಗವಿಕಲತೆ, ಬೆಳವಣಿಗೆ ಹಂತದಲ್ಲಿ ದೋಷಗಳಿಂದ ಉಂಟಾಗುವಂತಹ ಅಂಗವಿಕಲತೆ, ನರರೋಗ ಸಮಸ್ಯೆಗಳಿಂದ ಉಂಟಾಗುವಂತಹ ಅಂಗವಿಕಲತೆ ಹಾಗೂ ಮಾನಸಿಕ ಕಾಯಿಲೆಯಿಂದ ಉಂಟಾಗತಂತಹ ಒಂದು ಅಂಗವಿಕಲತೆ.
ಈ ಮಾನಸಿಕ ಅಂಗವಿಕಲತೆ ಅಂತ ಹೇಳಿದ್ರಿ, ಹಾಗಂದ್ರೆ ಏನು? ಅದ್ರಲ್ಲಿ ಏನಾದ್ರೂ ಬಗೆಗಳಿದೆಯಾ? ಯಾವ ರೀತಿ ಅದನ್ನ ಹೇಳ್ತೀರಾ?
ಇದು ಬಹಳ ಮುಖ್ಯ. ಮಾನಸಿಕ ಅಂಗವಿಕಲತೆ ಅಂದರೆ ಮಾನಸಿಕ ಬೆಳವಣಿಗೆಯಲ್ಲಿ ಕುಂಠಿತ ಅಥವಾ ಅಪೂರ್ಣ ಬುದ್ಧಿಯ ಮಟ್ಟ ಅಂತೀವಿ, ಬುದ್ಧಿಶಕ್ತಿ ಕಡಿಮೆ ಆಗೋಂಥದ್ದು ಮತ್ತು ಇಲ್ಲದೆ ಇರ್ತಕ್ಕಂಥ ಇರ್ತಕ್ಕಂಥದ್ದು ಮತ್ತು ಸಾಮಾನ್ಯಕ್ಕಿಂತ ಅತಿ ಕಡಿಮೆ ಸಾಮಾಜಿಕ ಸಂಪರ್ಕ ಅಥವಾ ಕೌಶಲ್ಯಗಳು ಹಾಗೂ ನಿರ್ಲಕ್ಷಿಸಲ್ಪಟ್ಟ ವ್ಯಕ್ತಿಯ ಸಂಬಂಧಗಳು ಮತ್ತು ನಿರ್ದಿಷ್ಟ ಕಲಿಕಾ ಸಮಸ್ಯೆಗಳು ಒಳಗೊಂಡಿರ್ತಕ್ಕಂಥದ್ದನ್ನ ನಾವು ಮಾನಸಿಕ ಅಂಗವಿಕಲತೆ ಅಂತ ಕರಿತೀವಿ.
ಹಾ, ಅಂದ್ರೆ ವಯಸ್ಸಿಗೆ ತಕ್ಕಂತ ಬುದ್ಧಿ ಇಲ್ಲದೆ ಇರುವುದು. ಹ್ಮ್ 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 ಇದು ಬ್ರೈನಿಗೆ ಸಂಬಂಧಪಟ್ಟಿದ್ದು ಅಂತ ಅನ್ಕೊಳ್ತೇನೆ.
ಹೌದು, ಇದು ಸಂಪೂರ್ಣವಾಗಿ ಮೆದುಳಿಗೆ ಸಂಬಂಧಪಟ್ಟಂಥದ್ದು.
ಯಾವ ರೀತಿಯ ಮಾನಸಿಕ ಕಾಯಿಲೆಗಳು ಒಬ್ಬ ಮನುಷ್ಯನನ್ನ ಅಂಗವಿಕಲರನ್ನಾಗಿ ಮಾಡಬಹುದು?
ಇದರಲ್ಲಿ ಮುಖ್ಯವಾಗಿ ಬುದ್ಧಿಮಾಂದ್ಯತೆ, I D D ಅಂತೀವಿ, ಇಂಟೆಲೆಕ್ಚುಯಲ್ ಡಿಸಬಿಲಿಟಿ ಡಿಸಾರ್ಡರ್ ಅಂತ.
hmm
ಎರಡನೇದು ಆಟಿಸಮ್, ಮೂರನೇದು ಕಲಿಕಾ ನ್ಯೂನ್ಯತೆಗಳು ಅಂದರೆ ಸ್ಪೆಸಿಫಿಕ್ ಲರ್ನಿಂಗ್ ಡಿಸಬಿಲಿಟಿ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ನಾಲ್ಕನೇದು ಮಾನಸಿಕ ಕಾಯಿಲೆಗಳಲ್ಲಿ ಉಂಟಾಗಂತಹ ಅಸ್ವಸ್ಥತೆ ಇದೆಯಲ್ಲ, ಅದನ್ನು ಒಂದು ಡಿಸಬಿಲಿಟಿ ಅಂದರೆ ಅಂಗವಿಕಲತೆ ಅಂತ ಕರಿತೀವಿ. ಈ
ಸೊ ಮಾನಸಿಕ ಅಸ್ವಸ್ಥತೆ ಕೂಡ ಒಂದು ಅಂಗವಿಕಲತೆ.
ಅಂಗವಿಕಲತೆ ಇದು ಮಾನಸಿಕ ಕಾಯಿಲೆಯಿಂದ ಉಂಟಾಗತ್ತ ಅಂಗವಿಕಲತೆ ಇದೆಯಲ್ಲ, ನಿಜ ಜೀವನದಲ್ಲಿ ವ್ಯಕ್ತಿಯ ಸಂಪರ್ಕವನ್ನು ಕಳ್ಕೊಂಡಿರ್ತದೆ.
ಹ್ಮ್
ಕಳ್ಕೊಂಡು ಮೆದುಳಿಗೆ ಬಾಧಿಸುವಂಥ ಒಂದು ವೈದ್ಯಕೀಯ ಸ್ಥಿತಿಯನ್ನು ನಾವು ಮಾನಸಿಕ ಅಂಗವಿಕಲತೆ ಅಂತೀವಿ.
ಹ್ಮ್ ಹ್ಮ್
ಮುಂದುವರಿದು ಯಾವುದೇ ಕಾರಣ ಇಲ್ಲದೇ ಇತರರು ತನಗೆ ತೊಂದರೆ ಕೊಡ್ತಾವ್ರೆ ಅಂತ ಭಾವಿಸ್ತಾರೆ, ಸ್ವಂತವಾಗಿ ಮಾತಾಡ್ತಾರೆ, ಅಸಂಬದ್ಧವಾಗಿ ಮಾತಾಡ್ತಾರೆ, ಮತ್ತು ವಾಸ್ತವವಾಗಿ ಇದು ಇಲ್ದಿರೋ ವಸ್ತುಗಳನ್ನ ನೋಡ್ತಾರೆ ಮತ್ತು ಕಾಣ್ತಾರೆ, ಅನುಭವಿಸ್ತಾರೆ.
ಹ್ಮ್
ಮತ್ತು ಕಾರಣವಿಲ್ಲದೇ ಅತಿಯಾದ ಕೋಪ ಮಾಡ್ಕೋತಾರೆ, ಇಲ್ದಿರತಕ್ಕಂಥ ಧ್ವನಿ ಕೇಳಿಸ್ತಾ ಇಲ್ಲ ಯಾರಿಗೂ, ಅವ್ರಿಗೆ ಅವ್ರಿಗೆ ಕೇಳಿಸುತ್ತೆ ಧ್ವನಿ. ಮತ್ತು ವೈಯಕ್ತಿಕ ಸ್ವಚ್ಛತೆ ಇರಲ್ಲ.
ಅಂದ್ರೆ ಗೀಳು ರೋಗ ಮತ್ತೆ ಇದರಲ್ಲಿ ಸ್ಕಿಜೋಫ್ರೀನಿಯಾ ಕೂಡ ಬರುತ್ತೆ ಅಂತ ಅನಿಸ್ತಾ ಇದೆ.
ಅದು ತೀವ್ರವಾದ ಮಾನಸಿಕ ಕಾಯಿಲೆಗಳು. ಅಂದರೆ ಇದು ಮಾನಸಿಕ ಸಮಸ್ಯೆ ಬೇರೆ, ಮಾನಸಿಕ ಕಾಯಿಲೆ ಬೇರೆ.
ಹಾ ಹಾ
ಮಾನಸಿಕ ಸಮಸ್ಯೆಯಲ್ಲಿ ಅದು ಗೊತ್ತಾಗತ್ತೆ, ಒತ್ತಡ ಇರುತ್ತೆ, ಆತಂಕ ಇರುತ್ತೆ, ಅದು ಮನುಷ್ಯಂಗೆ ಗೊತ್ತಾಗತ್ತೆ, ಅದಕ್ಕೆ ಸಮಸ್ಯೆಗೆ ಪರಿಹಾರ ಸಿಗತ್ತೆ.
ಹ್ಮ್
ಕಾಯಿಲೆಗೆ ಆಪ್ತ ಸಮಾಲೋಚನೆ, ಕೌನ್ಸಿಲಿಂಗ್ ಅಂತೀವಲ್ಲ, ಅದು ಚಿಕಿತ್ಸೆ ಬೇಕೇ ಬೇಕು ಮಾನಸಿಕ ಕಾಯಿಲೆ.
ಹ್ಮ್
ಅದು ತೀವ್ರತರ ಮಾನಸಿಕ ಕಾಯಿಲೆಗಳು ಅಂತ ಬಂದಾಗ ನೀವು ಮೊದಲೇ ಹೇಳಿದರೆ ಸ್ಕಿಜೋಫ್ರೇನಿಯಾ, ಸೈಕೋಸಿಸ್, B P A D ಅಂತೀವಿ, ಅಂದರೆ ಉನ್ಮಾದ ಮತ್ತು ವಿಷಣ್ಣತೆ ಅಂತ, ಗೀಳು ಚಟ, ಮರವಿನ ಕಾಯಿಲೆ, ಈ ಕಾಯಿಲೆ ಇರ್ತಕ್ಕಂಥ ಮಾನಸಿಕ ತೊಂದರೆ ಇರ್ತಕ್ಕಂಥ ಕಾಯಿಲೆ ಇರ್ತಕ್ಕಂಥವ್ರಿಗೆ ನಾವು ಮಾನಸಿಕ ಅಸ್ವಸ್ಥತೆ, ಅಂಗವಿಕಲತೆ ಅಂತ ಕರಿತೀವಿ.
ಹ್ಮ್ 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 ಹಾಗಾದ್ರೆ ಈ ಮಾನಸಿಕ ಅಂಗವಿಕಲತೆಯನ್ನ ಹೇಗೆ ನಿರ್ಧರಿಸ್ತೀರಾ?
Indian Disability Evaluation and Assessment Scale ಅಂತ ಒಂದು ಸ್ಕೇಲ್ ಇದೆ. ಅದರಲ್ಲಿ ನಾಲ್ಕು ಮುಖ್ಯವಾಗಿ ಅವರ ಒಂದು ಸೆಲ್ಫ್ ಕೇರ್ ಅಂತೀವಿ, ಸ್ವಯಂ ಆರೈಕೆ, ಮತ್ತು ಪರಸ್ಪರ ಸಂಬಂಧ ಅಂದರೆ ಇಂಟರ್ಪರ್ಸನಲ್ ರಿಲೇಷನ್ಶಿಪ್ ಆ್ಯಂಡ್ ಆ್ಯಕ್ಟಿವಿಟೀಸ್ ಹೇಗಿದೆ ಅಂತ ನೋಡ್ತೀವಿ.
ಹ್ಮ್
ಕಮ್ಯುನಿಕೇಷನ್ ಅಂಡರ್ಸ್ಟ್ಯಾಂಡಿಂಗ್, ಸಂವಹನ ಮತ್ತು ತಿಳುವಳಿಕೆ, ಅದ್ರ ಬಗ್ಗೆ ನೋಡ್ತೀವಿ.
ಹ್ಮ್ ಹ್ಮ್
ಅವರು ತುಂಬ ಪುವರ್ ಇದ್ದಾರಾ, ಮೀಡಿಯಮ್ ಇದ್ದಾರಾ, ಇಲ್ಲ ಗೊತ್ತಾಗತ್ತಾ ಅಂತ.
ಹ್ಮ್ ಹ್ಮ್ ಹ್ಮ್
ಮತ್ತು ಕೆಲಸದ ಮತ್ತು ಜವಾಬ್ದಾರಿ ಬಗ್ಗೆ ಅದನ್ನು ನೋಡ್ತೀವಿ.
ಹ್ಮ್
ಈ ನಾಲ್ಕದು ನೋಡಿ ಅವ್ರಿಗೆ ಅಂಕಗಳನ್ನ ಕೊಡ್ತೀವಿ. ಯಾವ ಎಷ್ಟು ಒಂದರಿಂದ ನಾಲ್ಕು ಅಂಕಗಳನ್ನು ಕೊಡ್ತೀವಿ. ಅಂಗವಿಕಲ ಪ್ರಮಾಣ ಪತ್ರವನ್ನು ನೀಡೋದಕ್ಕೆ ಈ ಸ್ಕೇಲ್ ಯೂಸ್ ಮಾಡ್ತೀವಿ.
ಹಾ ಹಾ ಹಾ
ಆದರೆ ಅವ್ರನ್ನ ನಿರ್ಧರಿಸ್ಬೇಕಾದ್ರೆ ಒಂದು I C D ten ಪ್ರಕಾರ ಪ್ಲಸ್ ಎಷ್ಟು ವರ್ಷದಿಂದ ಅವರು ಟ್ರೀಟ್ಮೆಂಟ್ ತೊಗೋತಿದ್ದಾರೆ ಬಹಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಅವರು ಎರಡು ವರ್ಷನ, ಐದು ವರ್ಷನ, ಹತ್ತು ವರ್ಷನ, ಅದಕ್ಕೂ ಅಂಕ ಕೊಡ್ತೀವಿ ನಾವು. ಈ ಒಂದು ಆಧಾರದ ಮೇಲೆ, ಅಂಕಗಳ ಆಧಾರದ ಮೇಲೆ ನಾವು ಇಷ್ಟು ಪರ್ಸೆಂಟೇಜ್ ಅಂದರೆ ಈ ಶೇಕಡವಾರು ಅಂಗವಿಕಲತೆಯನ್ನು ಹೊಂದಿದ್ದಾನೆ ಅಂತ ಒಂದು ಪ್ರಮಾಣ ಪತ್ರವನ್ನು, ದೃಢೀಕರಣ ಪ್ರಮಾಣ ಪತ್ರ ಅಂದರೆ ಅಂಗವಿಕಲತೆಯ ದೃಢೀಕರಣ ಪ್ರಮಾಣ ಪತ್ರ, ಡಿಸೇಬಲ್ಡ್ ಸರ್ಟಿಫಿಕೇಟನ್ನು ಇಶ್ಯೂ ಮಾಡ್ತೀವಿ.
ಹ್ಮ್ ಹ್ಮ್
ಆ ಆಧಾರದ ಮೇಲೇ ಆ ವ್ಯಕ್ತಿಗೆ ಮುಂದೆ, ಯಾಕೆಂದರೆ ಈ ತೀವ್ರತರ ಮಾನಸಿಕ ಕಾಯಿಲೆ ಏನಂತಂದರೆ ಟ್ರೀಟ್ಮೆಂಟ್ ತೊಗೊಳ್ಳಿ, ಕೌನ್ಸ್ಲಿಂಗ್ ತೊಗೊಳ್ಳಿ, ಆದರೆ ದೈನಂದಿನ ಚಟುವಟಿಕೆಗಳಲ್ಲಿ ಅವನು ವಾಸ್ತವನೇ ಮರಿತಾನೆ, ಕಂಟಿನ್ಯೂಸ್ ಇರುತ್ತೆ ಅಷ್ಟು.
ಹ್ಮ್ ಹ್ಮ್
ಹಾಗಾಗಿ ಅವ್ರಿಗೆ ಸಾಮಾನ್ಯ ಜನರ ಜೊತೆ ಬೆರೆತು ಬಾಳೋದಿಕ್ಕೆ ಕಷ್ಟ ಆಗುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಸರ್ಕಾರ ಇವರಿಗೆ ಆ ಒಂದು ಗ್ಯಾಪನ್ನು ಫುಲ್ಫಿಲ್ ಮಾಡಲಿಕ್ಕೆ ಈ ಒಂದು ಪ್ರಮಾಣ ಪತ್ರ, ಅಂಗವಿಕಲತೆ ಪ್ರಮಾಣ ಪತ್ರವನ್ನು ನೀಡ್ತಾರೆ.
ಹ್ಮ್ ಈ ಮನೋವೈದ್ಯರಾದ ನಿಮ್ಮ ಪ್ರಕಾರ ತೀವ್ರವಾದ ಮಾನಸಿಕ ಕಾಯಿಲೆಗಳು ಅನ್ನೋದನ್ನ ನೀವು ಇವಾಗ ಹೇಳಿದ್ರಿ.
ಹೌದು.
ಹಾಗಿದ್ರೆ ಈ ರೀತಿ ಅಸೆಸ್ಮೆಂಟ್ ಆದಮೇಲೆ ಇವರು ಅಂಗವಿಕಲರು ಅಂತ ನಿಮಗೆ ಅನ್ಸಿದ ಮೇಲೆ ದೃಢೀಕರಣ ಪತ್ರವನ್ನ ನೀಡ್ತೀರಾ.
ಹ್ಞೂ
ನಂತರ ಇದರ ಚಿಕಿತ್ಸೆಯ ಹಂತಗಳು ಏನೇನು?
ನಾವು ಅಂಗವಿಕಲ ಪ್ರಮಾಣ ಪತ್ರವನ್ನು ನೀಡುತ್ತೀವಲ್ಲ, ಅದು ಪರ್ಸೆಂಟೇಜ್ ಕೊಡ್ತೀವಿ.
ಹ್ಮ್
ಬೇಸ್ಡ್ ಆನ್ that I D S ಅಸೆಸ್ಮೆಂಟಲ್ಲಿ ಶೇಕಡ ನಲವತ್ತಕ್ಕಿಂತ ಕಡಿಮೆ ಇದ್ದರೆ ಮೈಲ್ಡ್ ಎಮ್ ಐ ಅಂತ, ಮೆಂಟಲ್ ಇಲ್ನೆಸ್ ಅಂತ.
ಸೊ ನಲವತ್ತಿಂದ ಎಪ್ಪತ್ತು ಪರ್ಸೆಂಟ್ ಆ ಒಂದು ರೇಂಜಲ್ಲಿದ್ದರೆ ಮಾಡ್ರೇಟ್ ಅಂತ ಹೇಳ್ತೀವಿ. ಮತ್ತು ಎಪ್ಪತ್ತೊಂದರಿಂದ ನೈಂಟಿ ನೈನ್ ಪರ್ಸೆಂಟ್ ಆ ಇದ್ದರೆ ಸಿವಿಯರ್, ತೀವ್ರತರ ಮಾನಸಿಕ ಅಸ್ವಸ್ಥರು ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಹಂಡ್ರೆಡ್ ಪರ್ಸೆಂಟು ಶೇಕಡ ನೂರರಷ್ಟು ಅವ್ರಿಗೆ ಬಂತಂದರೆ ಇವ್ರಿಗೆ ಪ್ರೊಫೌಂಡ್ ಅಂದರೆ ಅತಿ ತೀವ್ರತರವಾದಂಥ ಮಾನಸಿಕ ಅಸ್ವಸ್ಥರಂತ ನಾವು ಕೆಟಗರಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಈ ಬೇಸ್ಡ್ ಆನ್ that ಅವ್ರಿಗೆ ಸೌಲಭ್ಯಗಳು ಸಿಗುತ್ತೆ. ಹಾಗೆ ಇವ್ರಿಗೆ ಚಿಕಿತ್ಸೆ ಉಂಟು. ಬೇಗ ಗುರುತಿಸಿ ಹತ್ತಿರದ ಒಂದು ಸರ್ಕಾರಿ ಆಸ್ಪತ್ರೆ ಇರುತ್ತೆ, ತಾಲೂಕು, ಡಿಸ್ಟಿಕ್ಕು, ನಮ್ಮ ಮೆಡಿಕಲ್ ಕಾಲೇಜು ಈ ಥರ ಇರುತ್ತೆ, ಅಲ್ಲಿಗೆ ಕರ್ಕೊಂಡು ಹೋಗಬೇಕು. ಅವ್ರಿಗೆ ನಾವು ಗುರುತಿಸಿ ಯಾವ ಹಂತದಲ್ಲಿದ್ದಾರೆ ಅವ್ರಿಗೆ ಟ್ರೀಟ್ಮೆಂಟನ್ನು ಕೊಡ್ತೀವಿ.
ಹ್ಮ್ ಹ್ಮ್
ಪ್ಲಸ್ ಕೌನ್ಸ್ಲಿಂಗ್, ಆಪ್ತ ಸಮಾಲೋಚನೆ ಕೊಡ್ತೀವಿ. ಎರಡನೇದು ಮನೆಯವರಿಂದ ಪ್ರೀತಿ, ವಿಶ್ವಾಸ, ಆಮೇಲೆ ಅಷ್ಟೇ ಪ್ರಮಾಣದಲ್ಲಿ ಅವರ ಒಂದು ಬಾಂಧವ್ಯ ಇರಬೇಕು. ಮೊದಲು ಹೇಗೆ ನೋಡ್ಕೋತಿದ್ರು ಹಾಗೆ.
ಹ್ಮ್
ಯಾಕೆಂದರೆ ಈ ಥರ ಕಾಯಿಲೆಯವ್ರು ಬಂದ ತಕ್ಷಣ ಅವರ ನೋಡೋ ದೃಷ್ಟಿನೇ ಬೇರೆ ಇರ್ತದೆ.
ಹೌದು.
ಮತ್ತು ಇನ್ನೊಂದೇನಪ್ಪ ಅಂದರೆ ಮದ್ಯ ಮತ್ತು ಮಾದಕ ವಸ್ತುಗಳು ಅದನ್ನು ದೂರ ಇರಬೇಕು.
ಹ್ಮ್ ಹ್ಮ್
ಯಾಕೆ ಟ್ರೀಟ್ಮೆಂಟ್ ಆಗ್ತಿದ್ದೆ ಅವ್ರ ಮೊದಲೇ ಅವ್ರ ಮಾನಸಿಕ ಅಸ್ವಸ್ಥರಿರ್ತಾರೆ, ಅದರಿಂದ ದೂರ ಇರಬೇಕು.
ಹ್ಮ್ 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 ಈಗ ನೀವು ಹೇಳಿದ್ರಿ ಸರ್ಕಾರದಿಂದ ಅನೇಕ ಸೌಲಭ್ಯಗಳು ಇಂಥವರಿಗೆ ಇದೆ ಅಂತ, ಯಾವ್ಯಾವ್ದು?
ಎಲ್ಲ ಅಂಗವಿಕಲ ಇದೆಯಲ್ಲ, ವಿಕಲಚೇತನರು, ಅದೇ ರೀತಿ ಇವ್ರಿಗೂ ಎಲ್ಲ ಸರ್ಕಾರಿ ಸೌಲಭ್ಯಗಳು ಸಿಗುತ್ತೆ. ಮಾನಸಿಕ ಅಸ್ವಸ್ಥತೆ ಅನ್ನೋ ಒಂದು ಅಂಗವಿಕಲ ಒಂದು ವಿಧಾನ, ಹಾಗಾಗಿ
ಅದಕ್ಕೆ ನೀವು ಆಲ್ರೆಡಿ ದೃಢೀಕರಣ ಪತ್ರವನ್ನ ನೀಡಿರ್ತೀರಾ, ಅದ್ರ ಬೇಸ್ ಮೇಲೆ ಅವರಿಗೆ ಈ ರೀತಿ ಸೌಲಭ್ಯಗಳು ಹಾಂ
ಕೊಡ್ತೀವಿ, ಸವಲ ಸವಲತ್ತುಗಳು ಸಿಗುತ್ತೆ. ಏನು ಅಂದರೆ ಪ್ರತಿ ಮಾಹೆ ಅವ್ರಿಗೆ ಒಂದು ಪೆನ್ಷನ್, ಡಿಸೇಬಲ್ಡ್ ಪೆನ್ಷನ್ ಅನ್ನೋದು ಸಿಗುತ್ತೆ.
ಹ್ಮ್ ಹ್ಮ್
ಅವರ ಒಂದು ಪರ್ಸೆಂಟೇಜ್ ಆಧಾರದ ಮೇಲೆ ಅವ್ರಿಗೆ ಸಿಗುತ್ತೆ.
ಹ್ಮ್ ಡಾಕ್ಟರ್ ಪ್ರಸಾದ್ ಅವರೇ, ನೀವು ಹೇಳಿದ್ರಿ ಪರ್ಸೆಂಟೇಜ್ ಮೇಲೆ ಅವರಿಗೆ ಪೆನ್ಷನ್ ಸಿಗೋದು ಅಂತ, ಡಿಸಬಿಲಿಟಿ ಪೆನ್ಷನ್ ಅಂತ.
ಅಂದರೆ ಎಸ್ ಹಾಂ
ನಲವತ್ತು ಪರ್ಸೆಂಟು, ನಲವತ್ತರಿಂದ ಎಪ್ಪತ್ತು ಪರ್ಸೆಂಟು, ಎಪ್ಪತ್ತರಿಂದ ತೊಂಬತ್ತೊಂಬತ್ತು ಪರ್ಸೆಂಟ್ ಅಂತ.
ಹ್ಞೂ
ಇಲ್ಲಿ ಯಾವ ಪರ್ಸೆಂಟ್ ಅವರಿಗೆ ಈ ಒಂದು ಸೌಲಭ್ಯ ಸಿಗತ್ತೆ?
ಗೌರ್ಮೆಂಟ್ ಫೆಸಿಲಿಟಿ ಸಿಗಬೇಕಾದ್ರೆ ಮಿನಿಮಮ್ ಫಾರ್ಟಿ ಪರ್ಸೆಂಟ್ ಇದ್ದರೆ ಅವರು ಎಲಿಜಿಬಲ್, ಅವರು ಅರ್ಹರು.
ಹಾಂ ಹ್ಮ್
ಸೆವೆಂಟಿ ಫೈವ್ ಪರ್ಸೆಂಟ್ ಇರೋರಿಗೆ ಅವರ ಒಂದು ಕೆಲಸ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗತ್ತೆ.
ಹ್ಮ್ ಹ್ಮ್
ಆ ಬೇಸ್ಡ್ ಆನ್ that ಅವ್ರಿಗೆ ಪೆನ್ಷನ್ ಜಾಸ್ತಿ ಮಾಡ್ತಾರೆ.
ಹಾಂ ಹಾಂ ಸರಿ, ಇದು ಬಿಟ್ಟು
ಅದು ಗೌರ್ಮೆಂಟ್ ರೂಲ್ಸು. ಇದು ಬಿಟ್ಟು ಬಸ್ ಪಾಸ್, ಸಾರಿಗೆ ರಿಯಾಯಿತಿ ಇರುತ್ತೆ, ಆ ರಿಯಾಯಿತಿ ಬಸ್ ಪಾಸ್ ಇರುತ್ತೆ ಓಡಾಡೋದಕ್ಕೆ ಬೇಸ್ಡ್ ಆನ್ the certificate.
ಹಾಂ ಹ್ಮ್ ಹ್ಮ್
ಮೂರನೇದು ಔದ್ಯೋಗಿಕ ಸೌಲಭ್ಯ, ಅಂದರೆ ಕೆಲಸದಲ್ಲಿ ಇವರಿಗೆ ಅಂದರೆ ಎ ಮತ್ತು ಬಿ ಗ್ರೂಪ್ ಅವ್ರಿಗೆ ಆಲ್ ಡಿಸೆಬಿಲಿಟಿ ಎ ಮತ್ತು ಬಿ ಗ್ರೂಪ್ ಅವ್ರಿಗೆ ತ್ರೀ ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸಿ ಮತ್ತು ಡಿಗೆ ಫೈವ್ ಪರ್ಸೆಂಟ್ ರಿಸರ್ವೇಷನ್ ಇರುತ್ತೆ, ಇವ್ರಿಗೂ ಇನ್ಕ್ಲೂಡ್ ಆಗಿರುತ್ತೆ.
ಹ್ಮ್ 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 ಹ್ಮ್
ಹಾಗೆ ಶೈಕ್ಷಣಿಕ ಸೌಲಭ್ಯ, ಶೈಕ್ಷಣಿಕ ಸೌಲಭ್ಯ ಅಂದರೆ ಅಪ್ ಟು ಟೆಂತ್ ಗಂಟ ಅವ್ರಿಗೆ ಸ್ಕಾಲರ್ಶಿಪ್ಸನ್ನು ಕೊಡ್ತಾರೆ.
ಹ್ಮ್ ಹ್ಮ್
ಮತ್ತು ಅವ್ರಿಗೆ ಏನಾದ್ರು ಮೆಟೀರಿಯಲ್ಸ್, ಅದು ಬುಕ್ಸು, ಪೆನ್ನು ಇವು ತೊಗೊಳಕ್ಕೆ ಸಮ್ ಅಮೌಂಟನ್ನು ರಿಸರ್ವ್ ಮಾಡಿ ಅದು ಕೊಡ್ತಾರೆ. ವೃತ್ತಿ ಶಿಕ್ಷಣಕ್ಕೆ ಈಗ after tenth P U C ಆದಮೇಲೆ ಎಲ್ಲ ಕೋರ್ಸ್ ಇದೆಯಲ್ಲ ಅವ್ರುಗಳಿಗೂ ಅಷ್ಟೇ ಅಲ್ಲಿ ಒಂದು ರಿಸರ್ವೇಷನ್ ಅನ್ನು ಒಂದು ಪರ್ಸೆಂಟೇಜ್ ರಿಸರ್ವೇಷನ್ ಇಟ್ಟಿರ್ತಾರೆ ಇವ್ರಿಗೆ.
ಹ್ಮ್
ಅಂದರೆ ಎಲ್ಲ ರೀತಿ ಅಂಗವಿಕಲ ಇದ್ದವ್ರಿಗೆ ಇವ್ರಿಗೂ ರಿಸರ್ವೇಷನ್ ಇರುತ್ತೆ. ಜೊತೆಗೆ ಅಲ್ಲೂ ಸುಧಾ ಸ್ಕಾಲರ್ಶಿಪ್ ಕೊಡ್ತಾರೆ, ಕಟ್ಟಿರೋ ಫೀಸನ್ನು ರೀಫಂಡ್ ಮಾಡ್ತಾರೆ.
ಹ್ಮ್ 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 ಹ್ಮ್
ಪ್ಲಸ್ ಹತ್ತು ಸಾವಿರ ಗಂಟ ವಾರ್ಷಿಕವಾಗಿ ಅವ್ರಿಗೆ ರಿಸರ್ವ್ ಕೊಡ್ತಾರೆ. ಜೊತೆಗೆ ಇವ್ರಿಗೆ ಎಲ್ಲ ರೀತಿ ಒಂದು ಶೈಕ್ಷಣಿಕ ಅಂದರೆ ಓದೋದು ವಿಷಯದಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಆಗ್ಬೋದು, ಮತ್ತು ಟೈಮ್ ಅದು ಎಕ್ಸಾಮ್ ಟೈಮಲ್ಲಿ ಆ ಥರ ಟೈಮನ್ನು ಕೊಡ್ತಾರೆ,
ಎಕ್ಸ್ಟ್ರಾ ಕಾಳಜಿಯನ್ನ ವಹಿಸ್ತಾರೆ. ಹಾಂ. ಹ್ಮ್. ಹಾಂ, ಎಕ್ಸಾಮ್ ಬರೀಲಿಕ್ಕೆ ಮೂರು ಗಂಟೆ ಅಂತ ನಿಗದಿಯಾಗಿದ್ರೆ ಇವರಿಗೆ ಒಂದು ಅರ್ಧ ಗಂಟೆ ಅಥವಾ ಒಂದು ಗಂಟೆ ಹೆಚ್ಚು ಕೊಡುವಂಥದ್ದು.
ಹಾಂ ಸಮಯ ಕೊಡ್ತಾರೆ, ಎಕ್ಸಾಮ್ಷನ್ಸ್ ಕೊಡ್ತಾರೆ, ಎಲ್ಲ ಇದೆ.
ಹಾಂ. ಹ್ಮ್. ಹ್ಮ್.
ಆದಾಯ ತೆರಿಗೆ ಅಂತ ಇದೆ. ಆದಾಯ ತೆರಿಗೆ ಅಂದರೆ ಇವರು ಪರ್ಸೆಂಟೇಜ್ ವೈಸು ಇಷ್ಟು ಅಮೌಂಟನ್ನು ಏಯ್ಟಿ ತೌಸಂಟು ಒನ್ ಲ್ಯಾಕು ಇಷ್ಟು ರಿಯಾಯಿತಿ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಜೊತೆಗೆ ಸ್ವಂತ ಉದ್ಯೋಗ ಮಾಡ್ಕೊಳ್ಳೋಕ್ಕೆ ರಿಯಾಯಿತಿ ಸಾಲ ಸೌಲಭ್ಯಗಳನ್ನ ಕೊಡ್ತಾರೆ. ಈಗ ಇವರ ಏನೋ ಟ್ರೈನಿಂಗ್ ಆಗಿದೆ, S L C P U C ಆಗಿದೆ, ಏನೋ ಟ್ರೈನಿಂಗ್ ಆಗಿದೆ, ಈ ಅವ್ರಿಗೆ ರಿಯಾಯಿತಿ ದರದಲ್ಲಿ ಸಾಲ ಸೌಲಭ್ಯನ ಗೌರ್ಮೆಂಟ್ ಕೊಡುತ್ತೆ. ಆನಂತರ ವಿಶೇಷ ಉದ್ಯೋಗ ವಿನಾಯಿತಿ ಅಂತ ಇದೆ. ಅಂದರೆ ಸ್ಕಿಲ್ ಟ್ರೈನಿಂಗ್.
ಹ್ಮ್.
ನಿಮ್ಗೆ ಗೊತ್ತು, ಇಲ್ಲಿ ಪೀಣ್ಯ ಹತ್ರ ಸೆಂಟ್ರಲ್ ಗೌರ್ಮೆಂಟ್ದೊಂದು ಸಂಸ್ಥೆ ಇದೆ.
ಹ್ಮ್.
ಅಲ್ಲಿಂದ ಇವ್ರಿಗೆ ಸ್ಕಿಲ್ ಟ್ರೈನಿಂಗನ್ನು ಕೊಡ್ತಾರೆ. ಟ್ರೈನಿಂಗ್ ಕೊಟ್ಟು ಉದ್ಯೋಗಕ್ಕೆ ಕಳಿಸ್ಕೊಡ್ತಾರೆ.
ಹ್ಮ್.
ಜೊತೆಗೆ ಉದ್ಯೋಗ ತರಬೇತಿ ಕೇಂದ್ರಗಳು.
ಹ್ಮ್.
ಏನು ಉದ್ಯೋಗ ತರಬೇತಿ ಕೇಂದ್ರಗಳು ಅಂತಂದರೆ, ನಮ್ಮ ಬ್ಯಾಂಗ್ಳೂರಲ್ಲಿ ಡೇ ಕೇರ್ ಸೆಂಟರ್ ಅಂದರೆ ಹಗಲು ಆರೈಕೆ ಬೆಂಬಲ ಕೇಂದ್ರಗಳು, ಪುನರ್ವಸತಿ ಕೇಂದ್ರಗಳಂತ ಇದೆ.
ಹ್ಮ್. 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 ಹ್ಮ್.
ಸೊ ಅಲ್ಲಿ ಇವ್ರಿಗೆ ಎಲ್ಲ ರೀತಿ ಬೆಳಗ್ಗೆ ಕರ್ಕೊಂಡು ಬರ್ತಾರೆ ಅವರೇ.
ಹ್ಮ್. ಹ್ಮ್.
ಇವ್ರು ಕರ್ಕೊಬಂದು ಅಲ್ಲಿ ವಸತಿ ಇರುತ್ತೆ, ಊಟ ಇರುತ್ತೆ, ಮನೋರಂಜನೆ ಇರುತ್ತೆ, ಎಲ್ಲ ಜೊತೆಗೆ ಟ್ರೈನಿಂಗನ್ನು ಕೊಡ್ತಾರೆ.
ಹ್ಮ್.
ಇದು ಗ್ಲಾಸ್ ಮೇಕಿಂಗು, ಪೇಪರ್ ಕವರ್ಗಳು, ಬಣ್ಣಗಳು, ಪೇಪರ್ ಬ್ಯಾಗ್ಸು, ಕ ಬಣ್ಣಗಳು, ಡಿ ಟಿ ಪಿಗಳು, ಡಿ ಟಿ ಪಿ ಮಾಡೋದು ಡಿ ಟಿ ಪಿ, ಪ್ರಿಂಟಿಂಗು ಎಲ್ಲ ಅವ್ರಿಗೆ ಯಾವುದು ಅವ್ರಿಗೆ ಆಸಕ್ತಿ ಇರುತ್ತೋ ಅದನ್ನು ಟ್ರೈನಿಂಗ್ ಕೊಟ್ಟು ಮತ್ತು ಅಲ್ಲಿ ಅರ್ನಿಂಗ್ ಮಾಡೋದಕ್ಕೂ ಅನುಕೂಲ ಆಗುತ್ತೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಪೇಪರ್ ಬ್ಯಾಗ್ಸ್ ಮಾಡುವಂಥದ್ದು. ಹ್ಮ್. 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 ಹ್ಮ್.
ಸೊ ಒಂದು ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸ್ ಆದಮೇಲೆ ಅವ್ರು ಏನು ಅರ್ನ್ ಮಾ ಇದು ಕೆಲಸ ಮಾಡ್ತಾರೋ ಅದಕ್ಕೆ ಸಂಭಾವನೆ ಸುಧಾ ಕೊಟ್ಟು ಅವರ ಒಂದು ಪುನರ್ವಸತಿಯನ್ನು ಮಾಡ್ತಾರೆ.
ಹ್ಮ್. ಹ್ಮ್.
ಇನ್ನೊಂದಿದೆ ಪೆನ್ಷನ್ ವರ್ಗಾವಣೆ ಅಂತ, ಪಿಂಚಣಿ ವರ್ಗಾವಣೆ. ಏನು ಪಿಂಚಣಿ ವರ್ಗಾವಣೆ ಅಂದರೆ, ಸಪೋಸ್ ಅಪ್ಪ ಅಮ್ಮ ಕೆಲಸದಲ್ಲಿರ್ತಾರೆ, ಡೆತ್ ಅಪ್ಪ ಡೆತ್ ಆಗ್ತಾರೆ, ಫ್ಯಾಮಿಲಿ ಪೆನ್ಷನ್ ಹೆಂಡ್ತಿಗೆ ಬರುತ್ತೆ. ಈಗ ಹೆಂಡ್ತಿನೂ ಡೆತ್ ಆಗ್ತಾರೆ, ಇವ್ರು ನೋಡ್ಕೊಳ್ಳಲ್ಲ ಯಾರೂ.
ಹ್ಮ್, ಹ್ಮ್, ಹ್ಮ್.
ಆಗ ಅಪ್ಪ ಅಮ್ಮ ಇಲ್ಲ ಇಬ್ಬರು ಅಂದರೆ ಆ ಫ್ಯಾಮಿಲಿ ಪೆನ್ಷನ್ ಇರುತ್ತಲ್ಲ, ಇವ್ರಿಗೆ ವರ್ಗಾವಣೆ ಆಗುತ್ತೆ. ಸೊ ಅಷ್ಟು ಸೌಲಭ್ಯಗಳು ಈ ಒಂದು ಸರ್ಕಾರದಿಂದ ಸಿಗತ್ತೆ.
ಸರ್ಕಾರದಿಂದ ಸಿಗ್ತಾ ಇದೆ. ಹ್ಮ್. ಹಾಗಾಗಿ ಮಾನಸಿಕವಾಗಿ ಕಾಯಿಲೆಯಿಂದ ಬಳಲ್ತಾ ಅಂಗವಿಕಲತೆಯನ್ನ ಹೊಂದಿರೋಂಥವ್ರು ಯಾವುದೇ ರೀತಿ ಭಯ ಪಡೋ ಹಾಗಿಲ್ಲ. ಸ್ವಾವಲಂಬನೆ ಜೀವನವನ್ನ ಮಾಡಬಹುದು.
ಖಂಡಿತ ಖಂಡಿತ.
ಸಮಾಜದಲ್ಲಿ ಅವರು ಕೂಡ ಆ, ಖುಷಿಯಾಗಿ ಜೀವನವನ್ನ ನಡೆಸಬಹುದು. ಅದಕ್ಕೆ ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳು, ಸಹಕಾರಗಳು ಸಿಗತ್ತೆ ಅಂತ ಹೇಳ್ತಾ ಇದ್ದೀರಾ. ಕೊನೆಯದಾಗಿ ನಿಮ್ಮ ಕಿವಿ ಮಾತು ಅಥವಾ ಸಂದೇಶ.
ಸಂದೇಶ ಇಷ್ಟೇ, ಈ ಮಾನಸಿಕ ಕಾಯಿಲೆ ಸಂಪೂರ್ಣ ಮೆದುಳಿಗೆ ಸಂಬಂಧಪಟ್ಟದ್ದು, ಅವರ ವರ್ತನೆ. ಹಾಗಾಗಿ ಈ ಕಾಯಿಲೆ ಬಂದವ್ರಿಗೆ ಶೀಘ್ರವಾಗಿ ಚಿಕಿತ್ಸೆ ಬೇಕು. ತುಂಬ ದಿನ ಬಿಟ್ಟರೆ ಅವರು ತೀವ್ರ ಥರ ಸಿವಿಯರ್ ಆಗೋಗುತ್ತೆ. ನೀವು ನೋಡಿದ್ದೀರಿ, ರೋಡಲ್ಲೆಲ್ಲ ಸುತ್ತಾ ಇರ್ತಾರೆ, ಏನು ಕೇಳಲ್ಲ, ಮಾತುಗಳು ಕೇಳಲ್ಲ, ಸ್ನಾನ ಮಾಡಲ್ಲ, ಈ ಥರ ಅವರು ಅವ್ರು ತುಂಬ ಬಿಟ್ಟರೆ ಹೋಗು. ಹಾಗಾಗಿ ಶೀಘ್ರವಾಗಿ ಗುರುತಿಸ್ಬೇಕು ಮತ್ತು ಚಿಕಿತ್ಸೆಗೆ ಕೊಡಿಸ್ಬೇಕು. ಈಗೆಲ್ಲ ಹಾಸ್ಪಿಟ್ಲಲ್ಲಿ, ಸರ್ಕಾರಿ ಹಾಸ್ಪಿಟ್ಲಲ್ಲಿ, ತಾಲೂಕು, ಜಿಲ್ಲಾ ಹಾಸ್ಪಿಟ್ಲೆ ಮತ್ತು ನಮ್ಮ ಮೆಡಿಕಲ್ ಕಾಲೇಜ್ ಎಲ್ಲ ಕಡೆ ಉಚಿತವಾಗಿ ಇದೆ ಚಿಕಿತ್ಸೆ.
ಹ್ಮ್, ಹ್ಮ್.
ಏನು ದುಡ್ಡು ಏನು ಕೊಡೋ ಹಾಗಿಲ್ಲ. ಮತ್ತು ಮಾ ನಾವು ಕೊಡುವಂಥ ಮಾತ್ರೆಗಳು ಉಚಿತವಾಗೇ ಕೊಡ್ತೀವಿ.
ಹ್ಮ್.
ಕರ್ಕೊಂಡೋಗಿ ಕರ್ಕೊಬರೋಕ್ಕೂ ಉಚಿತ, ಅಷ್ಟು ಸೌಲಭ್ಯ ಕೊಟ್ಟಿದ್ದೀವಿ.
ಹ್ಮ್, ಹ್ಮ್, ಹ್ಮ್. ಹ್ಮ್.
ಜೊತೆಗೆ ನಾವು ಹೇಗೆ ಹೇಳ್ತೀವೋ ಅಷ್ಟು ಪರಿಣಾಮಕಾರಿ ಔಷಧಗಳನ್ನ ತಗೋಬೇಕು.
ಹ್ಮ್.
ಮೊದಲೇ ಹೇಳಿದೆ, ಮನೆಯವ್ರದ್ದು ಪ್ರೀತಿ ಬೆಂಬಲ ಬೇಕು, ಅದನ್ನು ಮಾಡಿ.
ಹ್ಮ್.
ಮತ್ತು ಮಾದಕ ದ್ರವ್ಯಗಳು, ಬೀಡಿ ಸಿಗರೇಟ್ ಇವೆಲ್ಲನೂ ಬಿಟ್ಬಿಡಲಿ.
ಹ್ಮ್.
ಅವರನ್ನು ಸಮಾಜದ ಜೊತೆ ಬೆರಿಬೇಕಂದ್ರೆ ದೈನಂದಿನ ಚಟುವಟಿಕೆಗಳಂತೂ ತುಂಬ ಇಂಪಾರ್ಟೆಂಟು.
ಹ್ಮ್. ಹ್ಮ್.
ಕೆಲಸ ಮಾಡಲಿ, ನಿದ್ದೆ ಮಾಡಲಿ, ಊಟ ಮಾಡಲಿ, ನೀರು ಕುಡೀಲಿ, ಆಯ್ತಲ್ಲ, ಪ್ರೋತ್ಸಾಹ ಕೊಡಿ. ಹಾಗಾಗಿ ಅವ್ರನ್ನೂ ಸಮಾಜಮುಖಿಗೆ ತನ್ನಿ.
ಹ್ಮ್. ವಿಕಲಚೇತನರು ಸಮಾಜದಲ್ಲಿ ಇತರರಂತೆ ಸಮಾನ ಅವಕಾಶಗಳನ್ನ ಹೊಂದಲು ಅರ್ಹರಾಗಿರ್ತಾರೆ. ಅವರಿಗೆ ಶಿಕ್ಷಣ, ಉದ್ಯೋಗ, ಆರೋಗ್ಯ ಸೇವೆಗಳು ಮತ್ತು ಇತರ ಮೂಲಭೂತ ಸೌಕರ್ಯಗಳ ಹೊಂದಲು ಅವರಿಗೂ ಹಕ್ಕಿದೆ ಅಂತ ಹೇಳ್ತಾ ಇದ್ದಾರೆ ಡಾಕ್ಟರ್ ಪ್ರಸಾದ್ ಅವರು. ಅವರನ್ನ ಸಮಾಜದಲ್ಲಿ ಸಕ್ರಿಯವಾಗಿ ಭಾಗವಹಿಸಲು ನಾವೆಲ್ಲರೂ ಸಹಾಯ ಮಾಡಬೇಕು, ಬೆಂಬಲಿಸಬೇಕು, ಜಾಗೃತಿಯನ್ನ ಮೂಡಿಸಬೇಕು ಅಂತ ಹೇಳ್ತಾ ಇವತ್ತಿನ ಮನೋಚಿಂತನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. Doctor Prasad H D, clinical psychologist, ಮನೋವೈದ್ಯಕೀಯ ವಿಭಾಗ, ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ವಿಕ್ಟೋರಿಯಾ ಆಸ್ಪತ್ರೆ, ಬೆಂಗಳೂರು. ಡಾಕ್ಟ್ರೇ, ಇಲ್ಲಿವರೆಗೂ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.
ನಿಮಗೂ ನಮಸ್ಕಾರ, ಧನ್ಯವಾದಗಳು.
ಇಂದಿನ ಮನೋಚಿಂತನ ಕಾರ್ಯಕ್ರಮದಲ್ಲಿ ಮಾನಸಿಕ ಅಸ್ವಸ್ಥ ವ್ಯಕ್ತಿಗಳ ಅಂಗವೈಕಲ್ಯಕ್ಕೆ ಸರ್ಕಾರದಿಂದ ಇರುವ ಸೌಲಭ್ಯಗಳು ಈ ಕುರಿತು ಸಂದರ್ಶನ ಕೇಳಿದಿರಿ. ಭಾಗವಹಿಸಿದವರು doctor Prasad H D, clinical psychologist, ಮನೋವೈದ್ಯಕೀಯ ವಿಭಾಗ, ಬೆಂಗಳೂರು ವೈದ್ಯಕೀಯ ಕಾಲೇಜು ಮತ್ತು ಸಂಶೋಧನಾ ಸಂಸ್ಥೆ, ವಿಕ್ಟೋರಿಯಾ ಆಸ್ಪತ್ರೆ, ಬೆಂಗಳೂರು. ಇವರೊಂದಿಗೆ ನಿರ್ಮಲಾ ಎಸ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕರ್ನಾಟಕ ರಾಜ್ಯ ಮಾನಸಿಕ ಆರೋಗ್ಯ ಪ್ರಾಧಿಕಾರ. ಈ ಕಾರ್ಯಕ್ರಮ akashavani bengaluru ಕೇಂದ್ರದ ಕೊಡುಗೆ.